2016ರಲ್ಲಿ ಪ್ರಾರಂಭ ಆಯಿತು. ಆಗ ತಾಲೂಕು ಒಂದು ಅಂತ ಕೊಟ್ಟರು. ಆಮೇಲೆ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಮತ್ತೆ ಇಂದಿರಾ ಕ್ಯಾಂಟೀನ್ ಎಲ್ಲ ಪುರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟರು. ಈಗ ಪುರಸಭೆಗಳು ಆನೇಕಲ್ ತಾಲೂಕಲ್ಲಿ 3, 4 ಇದೆ. ಹೆಬ್ಬಗೋಡಿ ಇದೆ, ಬೊಮ್ಮಸಂದ್ರ ಇದೆ, ಚಂದಾಪುರ ಇದೆ, ಮತ್ತು ಆನೇಕಲ್ಲು ಒಂದು ಆಗಿತ್ತಲ್ಲ ತಾಲೂಕು ಕ್ಯಾಂಟೀನ್ ಫಸ್ಟು. ಒಟ್ಟೀಗ 5 ಆಯ್ತಲ್ವ ಕ್ಯಾಂಟೀನು. ಚಂದಾಪುರನು ಸೇರಿದ್ರೆ 5 ಕ್ಯಾಂಟೀನ್ ಆಯಿತು ಇಂದಿರಾ ಕ್ಯಾಂಟೀನು. 5 ಜಾಗ ಕೂಡ ಹೆಚ್ಚು ಜನಸಂದಣಿ ಇರ್ತಕ್ಕಂಥ ಮತ್ತು ಸುತ್ತಲೂ ಅಕ್ಕಪಕ್ಕ ಎಲ್ಲ ಕಡೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಇರ್ತಕ್ಕಂಥ ಪ್ರದೇಶಗಳೇ. ಭಾಳ ಜನ ಆಚೆಯಿಂದ ಬರ್ತಕ್ಕಂಥವ್ರು ಮತ್ತು ಇಲ್ಲಿ ಕೆಲಸ ಮಾಡೋವಂಥವ್ರಿಗೆ ಉತ್ತಮ ಗುಣಮಟ್ಟದ ಆಹಾರ ಕೊಡಬೇಕು ಅಂತ ನಮ್ಮ ಸರ್ಕಾರ ಆಗ ತೀರ್ಮಾನ ತಗೊಂಡ್ರು. 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ, ರಾತ್ರಿ ಊಟ 10 ರೂಪಾಯಿ. ಮತ್ತು ಇಂದಿರಾ ಕ್ಯಾಂಟೀನ್ ನಡೆಸ್ತಾ ಇರ್ತಕ್ಕಂಥವ್ರು ಮತ್ತು ಇದನ್ನು ಉಸ್ತುವಾರಿ ವಹಿಸ್ತಾ ಇರ್ತಕ್ಕಂಥವ್ರು ರುಚಿಗೆ ಹೆಚ್ಚು ಆದ್ಯತೆ ಕೊಡಬೇಕು. ನೀವು ಅವಾಗವಾಗ ತಿನ್ಬೇಕಮ್ಮ, ತಿಂದ್ರೇ ಗೊತ್ತಾಗೋದು. ಮತ್ತು ಶುಚಿತ್ವ ಚೆನ್ನಾಗಿರ್ಬೇಕು. ಆವಾಗಲೇ ಜನ ಬಂದು ಇದನ್ನು ಹೆಚ್ಚು ಉಪಯೋಗಿಸ್ಕೊಳ್ತಾರೆ. ಅದರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಇದೆರಡೂ ಭಾಳ ಮುಖ್ಯ ಅಂತೇಳಿ ನಮ್ಮ ಮುಖಂಡರು ಅಷ್ಟೇ ಆಗಾಗ ಬಂದು ನೀವು ಕೂಡ ತಿಂದರೆ ಹೇಗಿದೆ ಏನು ಅಂತ ಗೊತ್ತಾಗುತ್ತೆ. ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದರಿಂದ ಶಿವಣ್ಣವರು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ. ನನಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ.
ಓಪನ್ಗೆ ಶಿವಣ್ಣನವರು ರಾಮಲಿಂಗಾರೆಡ್ಡಿ ಬಂದು ಎಲ್ಲ ಉದ್ಘಾಟನೆ ಮಾಡಿ ನಮಗೆಲ್ಲರೂ ಒಂದು ದಾರಿ ದೀಪವಾಗಿದ್ದಾರೆ. ನಮಸ್ಕಾರ.
ಆನೇಕಲ್ನಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿದೆ. ಬಡವರಿಗೆಲ್ಲ ತುಂಬ ಒಳ್ಳೆ ಉಚಿತ ಊಟವನ್ನು ಸಿಗುತ್ತೆ. ಇದನ್ನು ಕಾರ್ಡ್ ನಿರ್ವಹಿಸಿಕೊಟ್ಟ ನಮ್ಮ ಶಾಸಕರು ರಾಮಲಿಂಗಾರೆಡ್ಡಿ ಸರ್ಗೆ ನಮಸ್ಕಾರ, ವಂದನೆಗಳು.
ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ನಾವು ಸೇರಿ ಇವತ್ತು ಇಂದಿರಾ ಕ್ಯಾಂಟೀನನ್ನು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿನಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದು ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಭಾಗದಲ್ಲಿ ಹೆಬ್ಬಗೋಡಿ ಅಂತ ಹೇಳಿದ್ರೆ ತುಂಬ ಜನಸಂದಣಿ ಇರತಕ್ಕಂಥ ಒಂದು ಪ್ರದೇಶ, ಮತ್ತೆ ಕೂಲಿ ಕಾರ್ಮಿಕರು ವಿಶೇಷವಾಗಿ ಈ ಭಾಗದಲ್ಲಿ ಕೂಲಿ ಮಾಡುವಂಥ ಜನ ಮತ್ತೆ ಕಾರ್ಮಿಕರು ಹೆಚ್ಚಾಗಿರ್ತಕ್ಕಂಥ ಒಂದು ಪ್ರದೇಶ. ಈ ಭಾಗದಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಒಂದು ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಯೋಚನೆ ಮಾಡಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇವತ್ತು ಎಲ್ಲೂ ಕೂಡ ಇಡೀ ನಮ್ಮ ದೇಶದಲ್ಲೇ ಇರ್ಬೋದು, ಎಲ್ಲೂ ಕೂಡ 5 ರೂಪಾಯಿ ತಿಂಡಿ ಎಲ್ಲೂ ಕೊಡಲ್ಲ, ಮತ್ತೆ 10 ರೂಪಾಯಿ ಊಟ ಎಲ್ಲೂ ಕೂಡ ಸಿಗೋದಿಲ್ಲ. ಸಿಗುತ್ತೇನಪ್ಪ, ಕಮ್ಮಿ ಅಂದ್ರೂ ಊಟ ಅಂದ್ರೆ ಇವತ್ತು ತುಂಬಾ ಕಮ್ಮಿ ಅಂದ್ರೂ 60-70 ರೂಪಾಯಿ ಬೇಕು. ತಿಂಡಿಗೆ 25 ರೂಪಾಯಿ ಆದ್ರೂ 20-25 ರೂಪಾಯಿ ಆದ್ರೂ ಬೇಕು. ಆದ್ರೆ 5 ರೂಪಾಯಿಗೆ ತಿಂಡಿ, ಅದಕ್ಕೆ ಸರ್ಕಾರದಿಂದ 7 ರೂಪಾಯಿ, ಒಟ್ಟು 12 ರೂಪಾಯಿ ಸರ್ಕಾರದಿಂದ 7 ರೂಪಾಯಿ ಕೊಟ್ರೆ ಯಾರು ಫಲಾನುಭವಿ ಯಾರು ತಿಂಡಿ ತಗೊಳ್ತಾರೆ ಅವರು 5 ರೂಪಾಯಿ ಕೊಟ್ರೆ ಒಟ್ಟು 12 ರೂಪಾಯಿಗೆ ಇವತ್ತು ನಿಮಗೆ ತಿಂಡಿ ಸಿಗುವಂತ ಒಂದು ವ್ಯವಸ್ಥೆ. ಮತ್ತೆ 10 ರೂಪಾಯಿ ಕೊಟ್ರೆ ಮತ್ತೆ ಸರ್ಕಾರದಿಂದ ಒಟ್ಟು 22 ರೂಪಾಯಿ, 22.5 ರೂಪಾಯಿ ಊಟ. ಈ ರೀತಿಯಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ನಮ್ಮ ಸರ್ಕಾರ ಒಟ್ಟಾರೆಯಾಗಿ ಸೇರಿ ಎಲ್ಲ ನಗರಸಭಾ, ನಮ್ಮ ಆನೇಕಲ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಗರಸಭೆ ಮತ್ತೆ ಪುರಸಭೆ ಮತ್ತೆ ಪಟ್ಟಣ ಪಂಚಾಯತಿ ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಇಂದಿರಾ ಕ್ಯಾಂಟೀನ್ ಅನ್ನ ಇವತ್ತು ಸ್ಥಾಪನೆ ಮಾಡಿ ಅದ್ರ ಮುಖಾಂತರ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಇದರಲ್ಲಿ ಬಡವರಿಗೆ ಅನುಕೂಲ ಆಗಲಿ ಅನ್ನುವಂಥದ್ದೇ ಬಹು ಮುಖ್ಯವಾಗಿರ್ತಕ್ಕಂಥ ಒಂದು ಉದ್ದೇಶ. ಇಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಆನೇಕಲ್ಲು ಪಟ್ಟಣದಲ್ಲಿ 2016ರಲ್ಲೇ ಇವತ್ತು ಉದ್ಘಾಟನೆ ಮಾಡಿದ್ವಿ. ಆನೇಕಲ್ಲಲ್ಲಿ ಇವತ್ತು ನಡೀತಾ ಇದೆ. ಅದೇ ರೀತಿಯಾಗಿ ಅತ್ತಿಬೆಲೆಯಲ್ಲೂ ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೀವಿ, ಅಲ್ಲೂ ಕೂಡ ಇವತ್ತು ಇಂದಿರಾ ಕ್ಯಾಂಟೀನ್ ನಡೀತಾ ಇದೆ. ಬೊಮ್ಮಸಂದ್ರದಲ್ಲೂ ಕೂಡ ಪಕ್ಕದ ಪುರಸಭೆಯಲ್ಲೂ ಕೂಡ ನಡೀತಾ ಇದೆ, ಅಲ್ಲೂ ಕೂಡ ಸುಸಜ್ಜಿತವಾಗಿ ನಡೀತಾ ಇದೆ. ಇವತ್ತು ಹೆಬ್ಬಗೋಡಿನಲ್ಲಿ ಮಾಡಿದ್ದೇವೆ. ನಾಳೆ ನಮ್ಮ ಚಂದಾಪುರ ಪುರಸಭಾ ವ್ಯಾಪ್ತಿನಲ್ಲಿ ಚಂದಾಪುರ ಸರ್ಕಲ್ ನಾಳೆ ಬೆಳಗ್ಗೆ 9 ಗಂಟೆಗೆ ಅಲ್ಲೂ ಕೂಡ ಉದ್ಘಾಟನೆ ಆಗ್ತಾ ಇದೆ. ಎಲ್ಲ ಉದ್ದೇಶ ಏನಂತ ಹೇಳಿದ್ರೆ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ತುಂಬಾ ಕಮ್ಮಿ ಬೆಲೆಯಲ್ಲಿ ತಿಂಡಿ ಮತ್ತೆ ಊಟ ಸಿಗಲಿ ಅಂತೇಳಿ ಇವತ್ತು ಮಾಡಿರ್ತಕ್ಕಂಥದ್ದು. ಇದರ ಸದುಪಯೋಗವನ್ನ ಇವತ್ತು ನಮ್ಮ ಮಾನ್ಯ ರಾಮಲಿಂಗಾರೆಡ್ಡಿ ಹೇಳದಂಗೆ ಎಲ್ಲ ಇವತ್ತು ಯಾರೇ ನಗರಸಭೆಯಲ್ಲಿರ್ತಕ್ಕಂಥ ಕಮಿಷನರ್ ಇರ್ಬೋದು, ಯಾರೇ ಇರ್ಬೋದು, ಅವರು ಬಂದು ಬಂದು ಟೇಸ್ಟ್ ನೋಡಬೇಕು. ನಮ್ಮ ಪುರಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಇದರಲ್ಲಿ ಅವಾಗ ಅವಾಗ ಬಂದು ಹೋಗ್ತಾ ಇದ್ರೆ ಅವ್ರಿಗೂ ಕೂಡ ಭಯ ಇರ್ತದೆ. ಚೆನ್ನಾಗಿ ಟೇಸ್ಟ್ ಆಗಿ ತಿಂಡಿ ಮತ್ತೆ ಊಟ ಮಾಡ್ತಾರೆ. ಆವಾಗ ಬಡವರು ಕೂಡ ಒಂದು ರುಚಿಕರವಾದಂಥ ಒಂದು ಊಟ ತಿಂಡಿ ಸಿಗ್ತದೆ ಅಂತೇಳಿ ಅಂದ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ಬಂದು ನೋಡ್ಕೋಬೇಕು. ನಾನು ಕೂಡ ಬರ್ತೇನೆ. ಇವತ್ತು ಈ ರೀತಿಯಾದಾಗ ಇವತ್ತು ನಮ್ಮ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಇದನ್ನ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದಂಥ ನಮ್ಮ ನಗರಸಭೆಯ ಆಯುಕ್ತರಾದಂಥ ನರಸಿಂಹಮೂರ್ತಿಯವರು, PDO, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದರ ಸದುಪಯೋಗ ಆಗಲಿ, ಬಡವರು ಸಹ ಒಳ್ಳೇದಾಗಲಿ ಅಂತೇಳಿ ಆಶಿಸ್ತಾ ನಾನು ಎರಡು ಮಾತನ್ನು. ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಈ ನಗರಸಭೆಗೆ 5 ವರ್ಷಗಳ ಕಾಲ, ಅಂದ್ರೆ ಹಿಂದಿನ ಅವಧಿನಲ್ಲಿ ಮತ್ತೆ ಈಗಿನ ಅವಧಿ ಎರಡೂ ಸೇರಿದ್ರೆ 5 ವರ್ಷಗಳ ಕಾಲ ಇಲ್ಲಿ ಉತ್ತಮವಾದಂತಹ ಒಂದು ಸೇವೆಯನ್ನ ಮಾಡಿದ್ದಾರೆ. ಅವರಿಗೆ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಮತ್ತೆ ಅವರು ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತೇಳಿ ನಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ನಿವೃತ್ತಿ ಜೀವನ ಒಳ್ಳೇದಾಗಲಿ ಅಂತೇಳಿ ಆಶಿಸ್ತೇನೆ.
ಸುಮಾರು 4 ವರ್ಷಕ್ಕೂ ಮೇಲೂ ಇಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅವರು ನನ್ನ ಕಷ್ಟಕಾಲದಲ್ಲಿ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಅವ್ರು ಏನಪ್ಪ ಅಂದ್ರೆ ಸುಮ್ಮನೆ ಎಲ್ಲರ ಮುಂದೆ ರೇಗ್ತಾರೆ, ಬೈತಾರೆ, ಆದರೆ ಕೆಲಸದ ವಿಷಯದಲ್ಲಿ ಮಾತ್ರ ಯಾವುದೇ ಖಡಾಖಂಡಿತವಾಗಿ ಮುಲಾಜಿಲ್ದಾಗೆ ಮಾಡ್ತಾರೆ. ಮತ್ತೆ ಎಷ್ಟು ಬೈದ್ರು ಅಂತ ನಾವು ಬೇಜಾರು ಮಾಡ್ಕೊಳಂಗಿಲ್ಲ. ಅವರು ಬೈಯದೆ ಅಂದ್ರೆ ಒಳಗಡೆ ಮನಸ್ಸಿನಲ್ಲಿ ಒಳ್ಳೇದಿರುತ್ತೆ, ಅದಕ್ಕೆ ಬೈತಾರೆ. ನಾನು 4 ವರ್ಷ 4.5 ವರ್ಷದಿಂದ ನಮ್ಮ ಶಾಸಕರನ್ನು ನೋಡಿದ್ದೀನಿ. ಸೊ ಮತ್ತೆ ಆ ಕಾರಣದಿಂದ ಅವ್ರ ಹತ್ರ ನಾವು ಕೆಲಸ ಮಾಡೋಕ್ಕೆ ತುಂಬ ಖುಷಿಯಾಗಿದೆ. ನಾನು ಈ ವರ್ಷ ನನ್ನ ಸೇವೆಯನ್ನ ಈ ಅವರ ಒಂದು ಇದರಲ್ಲಿ ಕ್ಷೇತ್ರದ ವ್ಯಾಪ್ತಿನಲ್ಲಿ ಈ ನಗರಸಭೆಯಲ್ಲಿ ನಾನು ಮುಕ್ತಾಯ ಮಾಡೋಕ್ಕೆ ತುಂಬ ಸಂತೋಷ ಆಗ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ಸದಸ್ಯರು ಕೂಡ, ಹೆಬ್ಬಗೋಡಿ ಎಲ್ಲ ಸದಸ್ಯರು ಕೂಡ ನಮಗೆ ತುಂಬ ಸಹಕಾರವನ್ನು ಹಿಂದಿನ ಒಂದು ಕೌನ್ಸಿಲ್, ಈ ಕೌನ್ಸಿಲ್ ತುಂಬ ಸಹಕಾರವನ್ನು ನೀಡಿದ್ದಾರೆ. ಅದಕ್ಕೆ ತುಂಬ ಸಂತೋಷ ಆಗ್ತದೆ. ಈ ಒಂದು ಸಂದರ್ಭದ ಎಲ್ಲರ ಮುಂದೆ ಸನ್ಮಾನ ಮಾಡಿದ್ದಕ್ಕೆ ಸನ್ಮಾನ್ಯ ಶಾಸಕರಿಗೆ ಮತ್ತೊಂದೇ ನನ್ನ ಹೃದಯಪೂರ್ವಕ ವಂದನೆಗಳು ಅರ್ಪಿಸ್ತಾ, ಮತ್ತು ಎಲ್ಲ ಸದಸ್ಯರು ಕೂಡ ನಾನು ವಂದನೆಗಳು ಅರ್ಪಿಸ್ತಾ ನನ್ನ ಎರಡು ಮಾತು.
ಕ್ಯಾಂಟೀನು 2016ರಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಪ್ರಾರಂಭ ಆಯಿತು.
ಮಾನ್ಯ ರಾಮಲಿಂಗರೆಡ್ಡಿ ಸಾಹೇಬರು ಕ್ಯಾಬಿನೆಟ್ ಇರೋದ್ರಿಂದ ಅವರು
ಆಗ ತಾಲೂಕು ಒಂದು ಅಂತ ಕೊಟ್ಟರು.
ಮಾತನಾಡಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮ ಮುಂದುವರಿಯುತ್ತೆ.
ಮತ್ತು ಈಗ ನಗರಸಭೆಗಳಿಗೂ ಕೂಡ ಒಂದೊಂದು
ಸೊ ಈಗಾಗಲೇ ಹೇಳ್ದಂಗೆ ಈ ಒಂದು ಹೆಬ್ಬಗೋಡಿಯ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗಿಸಿದಂಥ ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣ ಸಾಹೇಬರು ಬಂದು ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ.
ಕೊಟ್ಟಿದ್ದಾರೆ. ಮತ್ತು ನಮ್ಮ ಸರ್ಕಾರ ಎರಡನೇ ಸರಿ ಬಂದ ಮೇಲೆ ಈಗ ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಒಟ್ಟು 7 ಈಗಾಗಲೇ ಪ್ರಾರಂಭ ಆಗಿದೆ. ಅದರಲ್ಲಿ ಆನೇಕಲ್ ತಾಲೂಕಲ್ಲೇ ಹೆಬ್ಬಗೋಡಿ, ಬೊಮ್ಮಸಂದ್ರ, ಅತ್ತಿಬೆಲೆ, ಚಂದಾಪುರ 4, ಆನೇಕಲ್ ಸೇರಿ 5 ಇಂದಿರಾ ಕ್ಯಾಂಟೀನ್ ಆಯಿತು.
ಅವರಿಗೆ ಹೆಬ್ಬಗೋಡಿಯ ನಗರಸಭೆ ಪರವಾಗಿ, ಹೆಬ್ಬಗೋಡಿಯ ಎಲ್ಲ ನಾಗರಿಕರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಈ ಇಂದಿರಾ ಕ್ಯಾಂಟೀನ್ ಎಲ್ಲೆಲ್ಲಿ ಪ್ರಾರಂಭ ಆಗಿದೆಯೋ ಅಲ್ಲೆಲ್ಲ ಕೂಡ ಇಂಡಸ್ಟ್ರೀಸ್ ಇರ್ತಕ್ಕಂಥ ಏರಿಯಾ, ಇಂಡಸ್ಟ್ರಿಯಲ್ ಹಬ್ಸ್ ಇರ್ತಕ್ಕಂಥ ಏರಿಯಾ. ಅದರಿಂದ ಹೆಚ್ಚು ಇಲ್ಲಿ ಉದ್ಯೋಗ ಆರಿಸ್ಕೊಂಡ್ ಬರ್ತಕ್ಕಂಥವ್ರು, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಹೆಚ್ಚು ಜನದಟ್ಟಣೆ ಇರ್ತಕ್ಕಂಥ ಪ್ರದೇಶ, ಬೇರೆ ಬೇರೆ ವ್ಯಾಪಾರಕ್ಕೆ ಬರ್ತಕ್ಕಂಥವ್ರಿಗೆ ಕಡಿಮೆ ದರದಲ್ಲಿ 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ, ರಾತ್ರಿ ಊಟ 10 ರೂಪಾಯಿಗೆ ಕೊಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಮಾಡಿದೆ. ಮತ್ತು ನಾನು ಕೂಡ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಾಗ ಬಂದು ರುಚಿ ಫುಡ್ಡು ಅಂದರೆ ಅವ್ರು ಮಾಡಿರ್ತಕ್ಕಂಥ ತಿಂಡಿ ಊಟ ಹೇಗಿದೆ ಅಂತ ನೋಡಬೇಕು. ಏನಾದ್ರು ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಮತ್ತು ಶುಚಿತ್ವ ಬಹಳ ಮುಖ್ಯ.
ಅದೇ ರೀತಿ ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಪ್ರಮೀಳಾ ರಾಮಚಂದ್ರ ಅವರು ಆಗಮಿಸಬೇಕು ಇದ್ದಾರೆ.
ಶುಚಿತ್ವ ಇದ್ದರೆ ಜನ ಕೂಡ ಇಷ್ಟಪಡ್ತಾರೆ. ಶುಚಿತ್ವ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಜನ ಬರಲ್ಲ. ಅದಕ್ಕೆ ಹೆಚ್ಚು ಹೊತ್ತು ರುಚಿ ಮತ್ತು ಶುಚಿತ್ವಕ್ಕೆ ಕೊಡಬೇಕು, ನೀವು ಅದನ್ನು ಮಾನಿಟರ್ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಹೇಳಿದ್ದೀನಿ.
ಅವರಿಗೆ ಹೆಬ್ಬಗೋಡಿ ನಗರಸಭೆ ಪರವಾಗಿ ಹಾಗೂ ಎಲ್ಲ.
ಇವತ್ತು ಈ ವರ್ಷದಲ್ಲಿ ಮೂರನೇ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರಿಂದ ಬಡವರಿಗೆ, ಕೂಲಿ ಕಾರ್ಮಿಕರು, ಈ ಭಾಗದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, Veerasandra industrial area, Hebbagodi industrial area, Bommasandra industrial area ಈ ಕಡೆ ಇರೋದ್ರಿಂದ ಕೂಲಿ ಕಾರ್ಮಿಕರಿಗೆ ಪಾಪ ಅಟ್ಲೀಸ್ಟ್ ಬೆಳಗ್ಗೆ ಹೊತ್ತು 5 ರೂಪಾಯಿನಲ್ಲಿ ತಿಂಡಿ ಸಿಕ್ಕಿದ್ರೆ ಅವ್ರಿಗೆ ಎಷ್ಟು ಅನುಕೂಲ ಆಗ್ತದೆ. ಇವತ್ತು ಸರ್ಕಾರ ಅದಕ್ಕೆ ವಂತಿಗೆಯಾಗಿ ಒಂದು 7 ರೂಪಾಯಿ ಹಾಕಿ ಒಟ್ಟು 12 ರೂಪಾಯಿ ತಿಂಡಿ, ಮತ್ತು ಊಟ 10 ರೂಪಾಯಿ. ಇವರು ಯಾರು ಫಲಾನುಭವಿ 10 ರೂಪಾಯಿಗೆ ತಗೊಂಡ್ರೆ ಊಟಕ್ಕೆ ಅದಕ್ಕಿನ್ನ ಒಂದು 12.5 ರೂಪಾಯಿ ಸರ್ಕಾರ ಹಾಕಿ ಒಟ್ಟು 22 ರೂಪಾಯಿ ಊಟ ಸಿಗುತ್ತೆ. ಅದೇ ನೀವು ಬೇರೆ ಕಡೆ ಹೋದರೆ ಈಗಿನ ಬೆಲೆಯಲ್ಲಿ ಕಮ್ಮಿ ಅಂದ್ರೂ ಕೂಡ ಒಂದು 60-70 ರೂಪಾಯಿ ಊಟ ಆಗ್ತದೆ. ಮತ್ತು ತಿಂಡಿ ಬಂದು 25-30 ರೂಪಾಯಿ ಆದರೂ ಬೇಕು ಕಡಿಮೆ ಅಂದರೆ, ಯಾಕಂದರೆ ನಾವೇ ಅನುಭವ ನಮ್ಮ ಇಂಥದ್ರಲ್ಲಿ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, DK Shivakumar ಅವರು, ನಮ್ಮ ಸರ್ಕಾರ ಇವತ್ತು ಈ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಸುವಿನಿಂದ ಇರಬಾರ್ದು, ಅಟ್ಲೀಸ್ಟ್ ಅವರಿಗೆ ಒಂದು ಒಳ್ಳೆಯ ಊಟ ಮತ್ತು ತಿಂಡಿ ಕೊಟ್ಟರೆ ಅವರು ಇನ್ನೂ ಕೂಡ ಹೆಚ್ಚಿನ ರೀತಿಯ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ಈ ಒಂದು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ.
ಇದರಿಂದ ಸಾರ್ವಜನಿಕರು ವಿಶೇಷವಾಗಿ ಏನೇ ಕಂಪ್ಲೇಂಟ್ಸ್ ಇದ್ದರೂ ಕೂಡ, ಸರಿಯಾಗಿ ತಿಂಡಿ ಏನಾದ್ರು ರುಚಿಕರವಾಗಿ ಮಾಡಿಲ್ಲ ಅಂದರೆ, ಏನಾದ್ರು ಕೂಡ ಸಮಸ್ಯೆಗಳಿದ್ರೆ ನಮ್ಮ ಗಮನಕ್ಕೆ ತರಬೇಕು. ಮತ್ತು ನಮ್ಮ ನಗರಸಭೆ ಮತ್ತು ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಏನಾದ್ರು ಪ್ರಾಬ್ಲಮ್ಗಳಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದು ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ, ಬಡವರಿಗೆ ಇದರಿಂದ ಒಳ್ಳೆಯದಾಗಬೇಕು ಅಂತೇಳಿ ನನ್ನ ಒಂದು ಆಶಯ.
ಹೆಬ್ಬಗೋಡಿ ನಗರಸಭೆದು ಇನಾಗರೇಷನ್ ಆಗಿದೆ ಇಂದಿರಾ ಕ್ಯಾಂಟೀನು. ನಾಳೆ ಚಂದಾಪುರದ್ದಾಗುತ್ತೆ. ಮತ್ತು ಈಗ ಆಲ್ರೆಡಿ ಆನೇಕಲ್ ತಾಲೂಕಲ್ಲಿ 5 ಇಂದಿರಾ ಕ್ಯಾಂಟೀನ್ ಇನಾಗರೇಷನ್ ಆಗಿದೆ.